ಊಟಕ್ಕೂ ಅಲ್ಟಿಮೇಟ್ ಆಗಿತ್ತು ಊಟ ಮಾತ್ರ, ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಇಷ್ಟು ನಾನೇ ಪಲ್ಟಿ ಹೊಡಿಬೇಕು ಅವ್ನ ಮುಂದೆ, ಹಂಗೆ ಮಾಡಿಬಿಡ್ತಾನೆ. ಅಲ್ಲ, ಫೋರ್ಸ್ಫುಲಿ ಮಾಡೋಕೆ ಹೋಗ್ಬಿಟ್ರೆ ಅವ್ನು ವಾಮಿಟೇ ಮಾಡಿಬಿಡ್ತಾನೆ. ಆಗ ಸಿಟ್ಟು ಮಾಡ್ಬಿಡ್ತೀನಿ ನಾನು, ಅರಿ ನೀನು ಬರ್ತೀನಿ ಅಂತ ಹೇಳಿ ಬರಲಿಲ್ವಲ್ಲ. ಮತ್ತು
ಅದ್ ಕೊಡು, ಮನೆ ಕೊಡು.
ಎಲ್ಲಿಟ್ಟಿದೆಪ್ಪ?
ಇಲ್ಲ, ನಮ್ಮ ಮನೆ ಕಳ್ತನ ಮಾಡ್ಬಿಡ್ತಾರೆ. ಮನೆ ತಗೊಂಡೋಗ್ತೀನಿ.
ಅಲ್ಲ, ಇದು ವಾಪಸ್ ನಮಗೆ ತರೋದು ಅಂತಲಾ?
ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ಒಬ್ಳು ಹುಡುಗಿ ಮಾಡ್ಕೊಂಡ್ಬಂದಿದ್ದು.
ನಿಮ್ಮಪ್ಪ ನೀಟಾಗಿ ಬರ್ದಿಲ್ಲ ಚಿನ್ನಿ ಈ ತಸ್ವಿನದ ಅಲ್ವಾ?
ಹಾ.
ಬಾಯ್ ಮಗಳು.
ಬಾಯ್.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಟ್ಯೂಸ್ಡೇ ಲಾಗು. ಟೈಮ್ ಬಂದ್ಬಿಟ್ಟು 2 ಗಂಟೆ ಆಗೈತೆ. ಬಬ್ಲು ಇನ್ನೂ ಮಲ್ಕೊಂಡಿದ್ದಾನೆ. ಅವನಿಗೊಂಚೂರು ಬಿಸಿಬೇಳೆ ಭಾತನ್ನ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಒಂಚೂರು ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಇವತ್ತು ಯಾಕೋ ಸ್ವಲ್ಪ ಲೇಟ್ ಆಗೋಯ್ತು, 7 ಗಂಟೆ ಆಯಿತು ಎದ್ದಿದ್ದು. ಸೊ ಹಂಗಾಗಿ ಏನು ತಿಂಡಿ ಮಾಡೋದು ಅಂತ ಅನ್ಕೊತಾ ಇದ್ದೆ. ಅವಳು ಚಿತ್ರಾನ್ನ ಮಾಡಿಕೊಡು ಅಮ್ಮ ಅಂತ ಅಂದ್ಲಲ್ಲ, ಹಾಗಾಗಿ ಚಿತ್ರಾನ್ನ ಮಾಡಿಕೊಟ್ಟೆ. ನಾನು ಸ್ವಲ್ಪ ಜ್ಯೂಸನ್ನ ಕುಡ್ದಿದ್ದು ಅಷ್ಟೇ, ಕ್ಯಾರೆಟ್ ಜ್ಯೂಸನ್ನ ಕುಡ್ದಿದ್ದೆ. ಬೆಳಗ್ಗೆ ಅದನ್ನೆಲ್ಲ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, because late ಆಗಿಬಿಟ್ಟಿತ್ತಲ್ಲ. ಹಾಗಾಗಿ ನಮ್ಮನೆಯವರು ಕೂಡ ಬೇಗ ಹೋಗಬೇಕಾಗಿತ್ತು ಕೆಲಸಕ್ಕೆ, ಹಂಗಾಗಿ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತು ಕೆಲಸನೇ ಸಾಕಾಗಲಿಲ್ಲ ಫ್ರೆಂಡ್ಸ್. ರಾತ್ರಿ ಎಡಿಟಿಂಗ್ ಮಾಡಿ 1 ಗಂಟೆ ತನಕ ಎಡಿಟಿಂಗ್ ಮಾಡಿ, ಬಟ್ ಅದು ಎಕ್ಸ್ಪೋರ್ಟ್ ಎಲ್ಲ ಮಾಡಿ ಅವನ್ನೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ 2:30 ಆಗೋಯ್ತು. ಸೊ ಹಂಗಾಗಿ ಡೈಲಿ ಇಷ್ಟೊತ್ತಿಗೆ ಮಲ್ಕೊಳ್ಳೋದಾಗ್ತೈತೆ, ನೀಟಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ ಏನಿಲ್ಲ. ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋಕ್ಕೂ ಕೂಡ ಆಗ್ತಾಯಿಲ್ಲ. ಹಾಗಾಗಿ ಇವತ್ತು 7 ಗಂಟೆ ಆಗೋಯ್ತು. ಅವಳಿಗೆ ಪಾಪ ಚಿತ್ರಾನ್ನ ಮಾಡಿಕೊಟ್ಟೆ, ಇನ್ನೇನು ಮಾಡಲಿಲ್ಲ. ಲೇಟಾಗಿ ಎದ್ಬಿಟ್ರೆ ಕೆಲಸನೇ ಸಾಕಾಗಲ್ಲ. ಕಸ ಹೊಡೆದು ನೆಲ ಒರೆಸಿ ಇನ್ನೇನು ಸ್ನಾನ ಪೂಜೆ ಎಲ್ಲ ಆ್ಯಸ್ ಯೂಶುವಲ್ ಅದನ್ನು ಮಾಡಬೇಕಲ್ಲ ಕೆಲಸನ. ನನಗೆ ಡೈಲಿ ಒಂದಿನನೂ ಕೂಡ ನನಗೆ ನೆಲ ಒರೆಸ್ದಲೇ ಇರೋಕ್ಕಾಗಲ್ಲ. ಡೈಲಿ ಒರೆಸ್ಕೊಂಬಂದ್ಬಿಡ್ತೀನಿ. ಸಾಲದ ಕಮ್ಮಿ ಇದು ಬೇರೆ ಮನೇನ ಅಥವಾ ಸಮುದಾಯ ಭವನನ ಅಂತ ಅನ್ನಿಸ್ಬಿಡುತ್ತೆ ನನಗೆ ಒಂದೊಂದು ಸಲ. ಮೂಡಿದ್ರೆ ಒರೆಸ್ಕೊಂಬಂದ್ಬಿಡ್ತೀನಿ, ಬಟ್ ಮೂಡ್ ಏನಾರು ಆಫ್ ಆಗಿತ್ತು, ಇನ್ನು ಕೆಲಸ ಆಗಿಲ್ಲ ಅಂತಂದಾಗ ಅಯ್ಯೋ ದೇವರೇ ಇದೆ ಅನಿಸ್ಬಿಡುತ್ತೆ. ಏನು ಮಾಡೋದು, ಯಾವುದೇ ಆಗಲಿ ಕೆಲಸ ಮಾಡ್ಕೊಳ್ಳೇಬೇಕಲ್ವಾ. ಆ ಮನೆ ನೋಡಿದರೆ ಚಿಕ್ಕದಿತ್ತು ಅಂತ ಅನ್ಕೊತಾ ಇದ್ದೆ, ಈ ಮನೆ ನೋಡಿ ದೊಡ್ಡದಾಯ್ತಲ್ವಾ ಅಂತ ಅನ್ಕೊಳೋ ಅಷ್ಟು ಫೀಲ್ ಆಗುತ್ತೆ. ಇನ್ನು ರಾತ್ರಿ ಸ್ವಲ್ಪ ಸಾಂಬಾರು ಮಾಡಿದ್ದು ಹಂಗೆ ಮಿಕ್ಕಿತ್ತು. ಯಾಕೋ ನಮಗೂ ಸರಿಯಾಗಿ ಊಟ ಮಾಡೋಕ್ಕಾಗಲಿಲ್ಲ ರಾತ್ರಿ. ಒಂದು ಮುದ್ದೆಲೂ ಕೂಡ ಅರ್ಧ ಮುದ್ದೆನೇ ಎತ್ತಿಟ್ಬಿಟ್ಟೆ, ಯಾಕೋ ಊಟ ಮಾಡೋಕ್ಕೆ ಆಗಲಿಲ್ಲ. ಯಾಕೆ ಅಂತ ಅಂದರೆ ತುಂಬ ದಿವಸದ ನಂತರ ಅಲ್ವಾ ಹೊಟ್ಟೆ ತುಂಬ ಊಟ ಮಾಡಿದ್ದು. ಡಯಟು ಡಯಟು ಅಂದ್ಕೊಂಡು ಇಷ್ಟಿಷ್ಟು ಇಷ್ಟಿಷ್ಟು ತಿಂತಾಯಿದ್ವಾ. ನಿನ್ನೆ ಆ ವಳದೆಲೆ ಊಟಕ್ಕೂ ಅಲ್ಟಿಮೇಟ್ ಆಗಿತ್ತು ಊಟ ಮಾತ್ರ, ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ಡಯಟ್ ಮಾಡಿದ್ದಕ್ಕೂ ಒಳ್ಳೆ ಫುಲ್ ಮೀಲ್ಸ್ ಆಯಿತು ಅಂತಲೇ ಹೇಳ್ಬೋದು. ಸ್ವೀಟಲ್ಲೂ ಕೂಡ ಅಷ್ಟು ರುಚಿಯಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿಸಿದ್ರು ಅಡುಗೆ ಮಾತ್ರ.
ಆಮೇಲೆ ಹಂಗಾಗಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ವಾ, ಹಂಗಾಗಿ ರಾತ್ರಿ ಸರಿಯಾಗಿ ಊಟ ಮಾಡೋಕ್ಕಾಗಲಿಲ್ಲ. ಸಂಜೆ ಬೇರೆ ಗೋಬಿ ಬೇರೆ ತಂದಿದ್ದರು, ಮತ್ತು ಕಾಫಿ ಬೇರೆ ಮಾಡಿಕೊಡು ಅಂತಂದ್ರೆ ನಮ್ಮ ಮನೆಯವ್ರು ಸಂಜೆ. ಸೊ ಹಂಗಾಗಿ ಎಲ್ಲ ಮಿಕ್ಸಾಗಿ ರಾತ್ರಿ ಊಟ ಮಾಡೋಕ್ಕೆ ಆಗಲಿಲ್ಲ. ಸೊಪ್ಪಿನ ಸಾಂಬಾರು ಕಾಳೆಲ್ಲ ಹಾಗೆ ಇತ್ತು. ಅದಕ್ಕೆ ಬಸ್ಸಾರು ಇತ್ತಲ್ಲ, ಮತ್ತೇನು ಸಾಂಬಾರು ಮಾಡೋಕ್ಕೆ ಹೋಗಲಿಲ್ಲ. ಸಂಜೆ ಏನಾದರೂ ಚಪಾತಿ ಗಿಪಾತಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಬ್ಲುಗೆ ಈಗ ಒಂಚೂರು ಬಿಸಿಬೇಳೆಭಾತನ್ನ ಮಾಡೋಕೆ ಇಟ್ಟಿದ್ದೀನಿ. ಆಯಿತು, ವಿಷಲ್ ಕೂಗಾಯಿತು. ಅವನಿಗೆ ಸ್ವಲ್ಪ ಹುಳಿ ಐಟಮ್ ಎಲ್ಲ ತಿಂದರೆ ಅವನಿಗೆ ಡೈಜೆಷನ್ ಆಗಲ್ಲ, ಒಂದು ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಆದಂಗೆ ಆಗಿಬಿಡುತ್ತೆ. ಹಂಗಾಗಿ ನಾನು ಅವ್ನು ಜಾಸ್ತಿ ಹುಳಿ ಎಲ್ಲ ಕೊಡಲ್ಲ. ಅವ್ನು ಹುಟ್ದಾಗಿಂದನೂ ಅದೇ ಪ್ರಾಬ್ಲಮ್ ಅವನಿಗೆ, ತಿನ್ನಲ್ಲ ಅಷ್ಟು. ಅಂದರೆ ಏನು ಗ್ಯಾಸ್ಟ್ರಿಕ್ ಆಗೋವಂಥದ್ದು ಏನು ನಾನು ಅಷ್ಟು ತಿನ್ಸೋಕೆ ಹೋಗಲ್ಲ, ಹುಳಿ ಎಲ್ಲ ತಿನ್ಸೋಕೆ ಹೋಗಲ್ಲ. ಎಸ್ಪೆಷಲಿ ಬೆಳಗ್ಗೆ ಹೊತ್ತಾಗಲಿ ಮಧ್ಯಾಹ್ನದ ಹೊತ್ತಾಗಲಿ ಅವನಿಗೆ ಹುಳಿ ಆಗಿರೋದು ಸಾಂಬಾರು ಏನಾರು ಇತ್ತು ಅಂತಂದರೆ ನಾನು ಅದನ್ನು ತಿನ್ಸೋಕೆ ಹೋಗಲ್ಲ. ಬೇರೆ ಒಂಚೂರು ಸಪ್ರೇಟಾಗಿ ಒಂಚೂರು ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ತುಪ್ಪನ ತಿನ್ಸ್ಕೊಂಬಿಡ್ತೀನಿ. ಹಾಗಾಗಿ ಅವನಿಗೊಂಚೂರು ಬಿಸಿಬೇಳೆಭಾತ್ ಮಾಡಿದ್ದೀನಿ. ಇನ್ನೂ ಎದ್ದಿಲ್ಲ ಅವನು, ಸ್ವಲ್ಪ ಲೇಟಾಗಿ ಮಲ್ಕೊಂಡ, 12 ಗಂಟೆಗೆ ಮಲ್ಕೊಂಡ, ಹಂಗಾಗಿ ಎದ್ದಿಲ್ಲ. ನಾನು ಇವತ್ತೊಂಚೂರು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನೇನು ಹಬ್ಬ ಬೇರೆ ಬಂತಲ್ಲ, ಈಗ ರೀಸೆಂಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೆಗೆ ಬಂದಾಗೆಲ್ಲ ತೊಳ್ಕೊಂಡಿದ್ವಿ ಪಾತ್ರೆನೆಲ್ಲ. ಮತ್ತೆಂತ ತೊಳೆಯೋಕೆ ಹೋಗೋದು, ಎಲ್ಲನೂ ತೊಳೆದು ತೊಳೆದು ಚೀಲಕ್ಕೆ ಕಟ್ಟಿಟ್ಬಿಟ್ಟೆ. ಮತ್ತೆ ಎಂಥ ಓಪನ್ ಜಿಡ್ಡು ಕೂತ್ಕೊಳ್ಳುತ್ತೆ ಪಾತ್ರೆ ಮೇಲೆ ಅಂತ ಹೇಳಿಬಿಟ್ಟು ನಾನು ಅತ್ಲಾಗೆ ಎಲ್ಲದನ್ನು ಕೂಡ ಅತ್ಲಾಗೆ ಆ ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ನೀಟಾಗಿ ತೊಳೆದ್ಬಿಟ್ಟು ಒರೆಸಿ ಚೀಲಕ್ಕೆ ಕಟ್ಟಿಟ್ಬಿಟ್ಟು ಮೇಕೆ ಎತ್ತಿಟ್ಬಿಟ್ಟಿದ್ದೀನಿ. ಸೊ ವಾಟರ್ಫಾಲ್ ಎಲ್ಲ ಇದೆಯಲ್ಲ, ಹಂಗಾಗಿ ಅದೇನು ಏನು ಬಳಸಿಲ್ಲ. ನಾನ್ ವೆಜ್ಜಿಗೇನು ಅಂದರೆ ನಾನ್ ವೆಜ್ಜಿಗೆ ದೊಡ್ಡ ದೊಡ್ಡ ಪಾತ್ರೆ ಬಳಸಿರೋದು, ಚಿಕ್ಕ ಚಿಕ್ಕ ಪಾತ್ರೆ ಎಲ್ಲ ಏನು ಬಳಸಿಲ್ಲ. ಮೊನ್ನೆ ಹಬ್ಬ ಆಯ್ತಲ್ಲ, ಹಾಗಾಗಿ ಆವಾಗ ಬಳಸಿದ್ದು ದೊಡ್ಡ ದೊಡ್ಡ ಪಾತ್ರೆನೆಲ್ಲ. ಅದನ್ನೆಲ್ಲ ತೊಳೆದು ಮೇಕೆತ್ತಿಟ್ಟಿದ್ದೀನಿ. ಈಗ ಒಂಚೂರು ಪಾತ್ರೆ ಸ್ಟ್ಯಾಂಡ್ ಒಂಚೂರು ತೊಳ್ಕೊಳ್ಳೋಣ. ಏನೇ ಮಾಡಿದ್ರೂ ತೊಳೆದಿರೋಷ್ಟು ಫೀಲ್ ಆಗಲ್ಲ. ನಾನು ಮಾಮೂಲಿ ಎಲ್ಲ ವರ್ಷ ವರ್ಷ ಮಾಡ್ತಾಯಿದ್ನಲ್ಲ, ಎಲ್ಲದನ್ನು ಕೂಡ ನೀಟಾಗಿ ತೊಳೆದು ಮಾಡ್ತಿದ್ದೆ. ಬಟ್ ಈ ವರ್ಷ ನಾನು ಈಗ ರೀಸೆಂಟಾಗಿ ತೊಳ್ಕೊಂಡಿರೋದಲ್ವ, ಮತ್ತೆ ಎಂಥ ಅವನ್ನೆಲ್ಲ ಚೀಲದಿಂದ ತೆಗೆದು ತೊಳೆದು ಅಷ್ಟೊಂದು ಪೇಷನ್ಸ್ ದಯವಿಟ್ಟು ನನಗಾಗಲ್ಲ ರೀ. ಅದಕ್ಕೆ ನಮ್ಮ ಮನೆಯವರು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಮ್ಮ, ಏನು ತಲೆ ಬಿಸಿ ಇಲ್ಲ, ಪಾತ್ರೆ ಸ್ಟ್ಯಾಂಡ ಒಂದು ಸ್ವಲ್ಪ ತಕ್ಕತ್ತೀನಿ, ಕೆಳಗಡೆ ವಾರ್ಡ್ರೋಬಲ್ಲಿ ಇದೆಯಲ್ಲ ಅವನೊಂಚೂರು ತೊಳೆದು ಇಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸಾಲದ ಕಮ್ಮಿ ಇವತ್ತು ಮಂಗಳವಾರ ಬೇರೆ ಅಲ್ವಾ, ಎಂತ ತೆಗಿಯೋದು, ಫ್ರಿಜ್ ಒಂದು ಕ್ಲೀನ್ ಮಾಡ್ಕೊತೀನಿ, ನಾಳೆ ಒಂಚೂರು ಪಾತ್ರೆ ಎಲ್ಲ ಬೇಗ ಬೇಗ ಮಾಡ್ಕೊಬಿಡ್ತೀನಿ. ನನಗೆ ಕೆಲಸದ ಕಡೆ ಮೂಡ್ ಬಂತು ಅಂತ ಅಂದರೆ ಬೇಕಾದರೆ ನಾನು ಊಟ ತಿಂಡಿ ಬಿಟ್ಟು ಕೂಡ ಕಂಪ್ಲೀಟ್ ಮಾಡಿಬಿಡ್ತೀನಿ. ರಾತ್ರಿ ಎಲ್ಲ ಮಾಡ್ಕೊಂಬಿಡ್ತೀನಿ ನಾನು, ನಿದ್ದೆನೇ ಮಾಡೋಕ್ಕೋಗಲ್ಲ. ಹಂಗಾಗಿ ಇವತ್ತೊಂಚೂರು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತೀನಿ, ನಾಳೆ ಒಂಚೂರು ಪಾತ್ರೆ ಸ್ಟ್ಯಾಂಡ್ ಒಂಚೂರು ಪಾತ್ರೆ ತೊಳ್ಕೊತೀನಿ, ವಾಟರ್ಫಾಲ್ ಇರೋ ಒಂಚೂರು ತೆಕ್ಕೊಂಡು ಅವನು ಸ್ವಲ್ಪ ತೊಳೆದಿಟ್ಕೋಬೇಕು. ಇನ್ನು ಬೆಡ್ ಸ್ಪ್ರೆಡ್ ಎಲ್ಲ ತೆಗಿತೀನಿ. ಬುಧವಾರ ನೈಟು ತೆಗೆದ್ರೆ ಗುರುವಾರಕ್ಕೆಲ್ಲ ಸರಿ ಹೋಗ್ಬಿಡುತ್ತೆ. ಇನ್ನೇನು ಶುಕ್ರವಾರ ಮತ್ತು ಗುರುವಾರನೇ ಎಲ್ಲ ಬೆಡ್ ಸ್ಪ್ರೆಡೆಲ್ಲ ಹಾಕ್ಬಿಟ್ಬಿಡ್ತೀನಿ. ಮತ್ತು ಇವು ಸೋಫಾ ಕವರೆಲ್ಲ ಈಗ ಮೊನ್ನೆ ಮೊನ್ನೆ ತೊಳೆದಿದ್ದು, ಇವನು ಕೂಡ ತೆಗಿತೀನಿ, ತೆಗೆದು ತೊಳಿಬೇಕು.
ನೋಡೋಣ, ಒಂಚೂರು ಶಾಪಿಂಗು ಹೋಗ್ಬೇಕಾಗಿತ್ತು, ಒಂಚೂರು ಏನೇನೋ ತರಬೇಕಾಗಿತ್ತು. ಎಂತ ಮಾಡೋದು, ಯಾಕೋ ಈ ಸತ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೇನೋ ಒಂಚೂರು ಇನ್ಸು ಮುನ್ಸು ಆಗ್ತಾಯಿದೆ. Because monthly problem ಇತ್ತಲ್ಲ, ಹಾಗಾಗಿ ನನಗೆ ಯಾಕೋ ಸರಿಯಾಗಿ ಮನಸ್ಸೇ ಆಗ್ತಾಯಿಲ್ಲ ಮಾಡಬೇಕು ಅಂತ, ಫುಲ್ ಫೀಲಿಂದ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ಮಾಡ್ತೀನಿ, ದೇವ್ರಿಗೆ ಬಿಟ್ಟಿದ್ದು. ನಾನು ಯಾವ ವರ್ಷವೂ ಕೂಡ ಈ ವಾರ ಆಗಲಿಲ್ಲ ಅಂದರೆ ಮುಂದಿನ ವಾರ ಯಾವತ್ತೂ ಕೂಡ ಮಾಡಿಲ್ಲ. ಈ ಸತಿನೂ ಹಂಗೆ ಆಗಬಾರ್ದು ಅಂತ ಅನ್ಕೋತೀನಿ. ಮಾಡಬೇಕು, ಒಂಚೂರು ಬಳೆ ಗಿಳೆ ಎಲ್ಲ ತರಬೇಕು. ನೋಡಿ, ನಮ್ಮ ಮನೆಯವರು ನಿನ್ನೆ ಫ್ರೀ ಇದ್ದರು, ಹೋಗೋಕ್ಕೆ ಆಗಲಿಲ್ಲ, ಅದು ಇದು ಕೆಲಸನೇ ಆಗೋಗುತ್ತೆ. ಅವ್ರ ಮನೇಲಿತ್ತು ಅಂತಂದರೆ ಏನಾರು ಒಂದು ತರೋಣ ಅಂತ ಅಂದ್ಕೊಂಡಿರ್ತೀನಿ. ಅವರು 5 ನಿಮಿಷಕ್ಕೆ ಅಲ್ಲೇ ಹೋಗಿ ಬರ್ತೀನಿ ತಡಿ ಅಂತಂದರೆ ಮತ್ತೆ ಅದ್ರ ಕಡೆ ಗಮನನೇ ಹೊರಟೋಗುತ್ತೆ, ಏನು ತರಬೇಕು ಅನ್ನೋದೇ ಮರ್ತೋಗುತ್ತೆ. ಬಾಕಿ ಟೈಮಲ್ಲಿ ಕೆಲ್ಸಕ್ಕೆ ಹೋದಾಗ ಫೋನ್ ಮಾಡ್ತೀನಿ, ರೀ ಅದು ತರಬೇಕು ಇದು ತರಬೇಕು ಅಂತ. ಮನೇಲಿದ್ದಾಗ ಹೇಳಲ್ಲ ನೀನು, ಒಂದೆಲ್ಲ 50 ಸತಿ ಫೋನ್ ಫೋನ್ ಮಾಡಿ ಹೇಳ್ತೀಯ ನೀನು ಅಂತ ಬೈಸ್ಕೊತೀನಿ. ಒಂಚೂರು ರೇಷನ್ ಎಲ್ಲ ಬರೀಬೇಕು. ನೋಡೋಣ, ಸಂಜೆ ಏನಾದ್ರು ಫ್ರೀ ಆಗ್ತೀನಿ, ಹೋಗಿ ಬರೋಣ ಅಂತ ಹೇಳಿದ್ದಾರೆ. ಒಂಚೂರು ಐಬ್ರೋ ಎಲ್ಲ ಮಾಡಿಸ್ಕೊಬರ್ಬೇಕು. ಅಯ್ಯೋ ದೇವ್ರೆ, ನೋಡೋಕ್ಕಾಗ್ತಿಲ್ಲ, ಹಂಗಾಗೋಗ್ಬಿಟ್ಟಿದೆ ಹೊತ್ತಾಗೆ. ಹಾಗೆ ಒಂಚೂರು ಫ್ರೀ ಇತ್ತು ಅಂತಂದರೆ ಇವತ್ತೊಂಚೂರು ಐಬ್ರೋ ಮಾಡಿಸ್ಕೊಂಡು ಏನಾದ್ರು ಒಂಚೂರು ತಗೊಂಬರ್ಬೇಕು, ಬಳೆ ಗಿಳೆ ಎಲ್ಲ ತರಬೇಕು. ಇನ್ನೇನು ಪ್ರತಿ ವರ್ಷ ಎಲ್ಲ ತಂದಿರ್ತೀವಲ್ಲ ಅದೇ ಇರುತ್ತೆ. ಆ ಥರ ಜಾಸ್ತಿ ಥರ ಅಂಥದ್ದೇನಿಲ್ಲ, ಸಿಂಪಲಾಗಿರೋ ಒಂಚೂರು ತರಬೇಕು. ಹಂಗಾಗಿ ಟೌನ್ ಒಳಗಡೆ ಹೋಗಬೇಕು, ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಬೇಗ ಬಂತು ಅಂತಂದರೆ ಬೇಗನೆ ಹೋಗ್ಬಿಟ್ಟು ಬರ್ಬೋದು. ಒಂದೊಂದು ಸಲ ಲೇಟ್ ಆಗುತ್ತೆ, ಅವ್ರು ಬರ್ತೀನಿ ಅಂತ ಹೇಳಿರ್ತಾರೆ, ಬರಲ್ವಾ, ಆವಾಗ ಸಿಟ್ಟು ಮಾಡ್ಬಿಡ್ತೀನಿ ನಾನು, ರೀ ನೀನು ಬರ್ತೀನಿ ಅಂತ ಹೇಳಿ ಬರಲಿಲ್ವಲ್ಲ, ಮತ್ತು ಬಾಕಿ ಟೈಮಲ್ಲಿ ಏನು ಮಾಡ್ತಿದ್ದೆ ನೀನು, ಕೆಲ್ಸಕ್ಕೆ ಹೋದಾಗ ಫೋನ್ ಮಾಡ್ತೀಯಾ, ಅದು ತರಬೇಕು ಇದು ತರಬೇಕು ಅಂತ ಹೇಳಿ ಅಂತ ಅಂತಾರೆ. ಬೈದರೆ ಬೈಸ್ಕೊಂಡು ಹೋದಾಗ ಸುಮ್ಮನಾಗಿ ನಂದೇ ತಪ್ಪು, ನೆನಪು ಮನೇಲಿದ್ದಾಗ ಹೇಳಲ್ಲ, ಕೆಲ್ಸಕ್ಕೆ ಹೋದಾಗ ಅದು ಬೇಕು ಇದು ಬೇಕು ಅಂತ ಫೋನ್ ಮಾಡ್ತೀನಿ. ನನಗೆ ಮರುವು ಜಾಸ್ತಿ, ಹಂಗಾಗಿ ನಮ್ಮನೆಲ್ಲ ಅಂತ ಇರ್ತಾರೆ, ಎಲ್ಲನೂ ಕೂಡ ಮರಿತಿರ್ತೀಯ, ಬಾದಾಮಿ ತಿನ್ನು ಅಂತಿರ್ತಾರೆ ಅಷ್ಟೇ. ಮಲ್ಕೊಂಡಿದ್ದಾನಲ್ಲ, ಎದ್ದೇಳಲಿ ಅವನಿಗೆ ಒಂಚೂರು ಎದ್ದು ಊಟ ಮಾಡಿಸೋಣ. ಯಾಕೋ ಈ ನಡುವೆ ಯೂಟ್ಯೂಬಿಗೆ ಬಿದ್ದಮೇಲೆ ನನ್ನ ಮಗನ ಕಡೆ ಒಂಚೂರು ಕೇರ್ ಮಾಡ್ತಿಲ್ಲ ಅಂತ ನನಗೆ ಅನ್ನಿಸ್ತಾಯಿದೆ. ಅವಾಗ ಒಂಚೂರು ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡಿ ತಿನ್ನಿಸ್ತಿದ್ದೆ ಊಟನ, ಬಟ್ ಇದಕ್ಕೆ ಒಂಚೂರು ಅಡಿಕ್ಟ್ ಆದಮೇಲೆ ಅವನಿಗೆ ಒಂಚೂರು ಟೈಮ್ ಕೊಡೋದು ಕಡಿಮೆ ಆಯಿತು ಅಂತ ನನಗೆ ಅಂತ ಅನ್ನಿಸ್ತೈತೆ. ಯಾಕೋ ಅವ್ನ ಫೇಸ್ ನೋಡಿದ್ರೆ ಒಂದು ಸ್ವಲ್ಪ ಡಲ್ ಡಲ್ ಅಂತ ಅನ್ನಿಸ್ತೈತೆ, ಒಂಚೂರು ದುಂಡು ದುಂಡು ಕಾಣಿಸ್ತಾ ಇದ್ದ. ಈ ನಡುವೆ ಯಾಕೋ ಒಂಚೂರು ಡಲ್ ಆಗಿದ್ದಾನೆ ಅಂತ ಅನ್ನಿಸ್ತಿದೆ. ಅದಕ್ಕೆ ಒಂಚೂರು ವೀಡಿಯೋನು ಕೂಡ ಇರಲಿ, ಅದನ್ನು ಪಾಪ ಸ್ವಲ್ಪ ಸೈಡಿಗೆ ಇಟ್ಟಿಟ್ಟು ನನ್ನ ಮಗನ ಕಡೆ ಒಂಚೂರು ಗಮನ ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೋ ಏನೋ, ಒಂದು ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಅದು ಮರ್ತೇ ಹೋಗಿ ಇನ್ನೊಂದು ಮಾಡಿರ್ತೀನಿ. ಏನಾರು ಹಿಂಗೆ ಈ ತಲೆ ಬಿಸಿಲಿ ಅಡುಗೆ ಮನೆಗೆ ಹೋಗ್ತೀನಿ ಏನೋ ತರೋಣ ಅಂತ, ಮತ್ತೆ ವಾಪಸ್ ಬಂದು ಅಯ್ಯೋ ನಾನು ಇಂಥದ್ದು ತರಬೇಕಾಯ್ತಲ್ಲ, ಮತ್ತೆ ಅದಕ್ಕೆ ಅಲ್ಲಿಗೆ ಹೋಗಿದ್ದೆ ನಾನು ಅನ್ನಂಗೆ ಆಗ್ತಾಯಿರುತ್ತೆ. ಹಾಗೆ ಬಬ್ಲು ಕಡೆಗೆ ಒಂಚೂರು ಕಾನ್ಸಂಟ್ರೇಟ್ ಮಾಡಬೇಕು. ಯಾಕೋ ಸ್ವಲ್ಪ ಡಲ್ನೆಸ್ ಹೊಡಿತಾ ಇದೆ ಫೇಸ್ ಒಂದು.
ನೋಡೋಣ, ಪ್ರಿಪೇರ್ ಮಾಡ್ತೀನಿ. ತಲೆ ಕೆಡಿಸ್ಕೊಂಡ್ರೆ ಎಷ್ಟೊತ್ತು ಅಲ್ವಾ ಮಾಡೋದು. ಅವನಿಗೆ ಅಂಥದಿಂಥ ತಿನ್ನಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಅವ್ನಿಗೆ ಇಷ್ಟ ಆದರೆ ಮಾತ್ರ ತಿನ್ನೋದು, ಇಲ್ಲ ಅಂತಂದರೆ ತಿನ್ನಲ್ಲ. ಫೋರ್ಸ್ಫುಲಿ ಮಾಡೋಕೆ ಹೋಗ್ಬಿಟ್ರೆ ಅವ್ನು ವಾಮಿಟೇ ಮಾಡಿಬಿಡ್ತಾನೆ. ಹಂಗಾಗಿ ಆಡ್ಕೊಂಡು ಅವ್ನು ಏನು ತಿಂತಾನೆ ಅದನ್ನು ತಿನ್ನೋಕೆ ಬಿಟ್ಬಿಟ್ಟಿದ್ದೀನಿ. ಮುಂಚೆ ತುಂಬ ತಲೆ ಕೆಡಿಸ್ಕೊತಾ ಇದ್ದೆ, ಊಟ ತಿಂಡಿ ಮಾಡಲ್ಲ ಅಂತ ಹೇಳ್ಬಿಟ್ಟು ಕಣ್ ಕಂಡು ದೇವರಿಗೆಲ್ಲ ಹರಕೆ ಕಳ್ಕೊಳ್ತಾ ಇದ್ದೆ, ಅಯ್ಯೋ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸಾಕಪ್ಪ ದೇವರೇ ಅಂತ ಹೇಳ್ಬಿಟ್ಟು. ಕೊನೆಗೆ ನನಗೆ ಮರ್ತೋಗೋದು, ಅಯ್ಯೋ ಯಾವ ದೇವ್ರಿಗೆ ಕಟ್ಟಿದ್ದೀನಿ ಇವನ್ನೆಲ್ಲ ಅಂತ, ಯಾವ ದೇವ್ರಿಗೆ ಕಟ್ಟಿದ್ದೀನಿ ನನಗೇ ಮರ್ತು. 1 2 5 6 ಕೇಳ್ಕೊಳ್ಳಿ, ಎಲ್ಲ ಒಂದು ಎಲ್ಲ ಏನು ಗೊತ್ತಾ, 10 ರೂಪಾಯಿ 20 ರೂಪಾಯಿ ಎಲ್ಲ, ಎಲ್ಲ 100 100 ರೂಪಾಯಿ, ಎಲ್ಲಕ್ಕೂ 100 100 100 100 ಒಂದು 100 100 ಒಂದು ಯಾಕೆ ಇಡ್ತೀವಿ ಅಂತಂದರೆ 101 ಕೊಟ್ಟುಬಿಟ್ರೆ ಸ್ವಲ್ಪ ಬೇಗನೆ ಪವರ್ಫುಲ್ಲಾಗಿ ತಿಂತಾನಲ್ಲ ಅಂತ ಹೇಳಿ ಅಂದ್ಕೊಂಡು ಕೊಡ್ತೀನಿ. ಬಟ್ ಅವನಿಗೆ ಏನೇ ಮಾಡಿದ್ರು ಕೂಡ ಅವ್ನು ತಿನ್ನೋ ಅಷ್ಟೇ ತಿನ್ನೋದು. ಅವನಿಗೆ ಮೂಡ್ ಬಂದರೆ ಮಾತ್ರ ತಿಂತಾನೆ, ಮೂಡಿಲ್ಲ ಅಂದರೆ ಜಮ್ಮಯ್ಯ ಅಂದರೆ ಮುಟ್ಟಕ್ಕೆ ಹೋಗಲ್ಲ. ನಾನೇ ಪಲ್ಟಿ ಹೊಡಿಬೇಕು ಅವ್ನ ಮುಂದೆ, ಹಂಗೆ ಮಾಡಿಬಿಡ್ತಾನೆ. ನೋಡೋಣ. ಮುಂಚೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಎತ್ತಕ್ಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ಅವನ ಫೋಟೋಸು ವೀಡಿಯೋಸ್ ಎಲ್ಲ ನೋಡಿದ್ರೆ ನನಗೊಂದು ಸಲ ಬೇಜಾರಾಗುತ್ತೆ. ಸೊ ಹಂಗಿದ್ದೆ ಹಿಂಗಾಗ್ಬಿಟ್ನಲ್ಲ ಅಂತ. ಬೆಳೆಯೋ ಮಕ್ಕಳಲ್ವ, ನಮ್ಮ ಬಬ್ಬಿನೂ ಕೂಡ ಹಂಗೆ ಇದ್ದಿದ್ದು, ಅವಳು ಇಷ್ಟೇ ಇದ್ದಿದ್ದು. ಎಲ್ಲ ಒಂಚೂರು ತಿನ್ನಂಗಾದ್ಮೇಲೆ ಚೆನ್ನಾಗಾಗಿದ್ದಾಳೆ, ಈಗಾಗಿಲ್ವಾ ಹಂಗೆ. ಫಾಲ್ಟ್ ಏನು ಗೊತ್ತಾ ಫ್ರೆಂಡ್ಸ್, ನಂದು ವೀಡಿಯೋ ಮಾಡಬೇಕಾದ್ರೆ ನಾನು ಮಾತಾಡೋಣ ಅಂತ ಅನ್ನೋ ಟಾಪಿಕ್ಕೇ ಬೇರೆ, ನಾನು ಮಾತಾಡಿರೋದೇ ಒಂದಾಗುತ್ತೆ. ಆಮೇಲೆ ವೀಡಿಯೋ ಎಲ್ಲ ಅಪ್ಲೋಡ್ ಆದಮೇಲೆ ಅಯ್ಯೋ ದೇವ್ರೆ ನಾನು ಇದನ್ನು ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ, ಮತ್ತಿನ್ನೇನೋ ಮಾತಾಡಿದ್ದೀನಲ್ಲ, ಅದು ಸರಿಯಾಗುತ್ತೋ ಇಲ್ವೋ, ಹೆಂಗಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ತೆಗಿಯೋದು, ಮತ್ತೆ ತಿರ್ಗಾ ಎಡಿಟ್ ಮಾಡೋದು, ಆ ಥರ ಡಬಲ್ ಡಬಲ್ ಕೆಲಸನೇ ಆಗೋಗೋದು. ನನಗೆ ಒಂದು ಸಲನೂ ವೀಡಿಯೋ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ ದಿನವೇ ನಾನು ನೋಡಲಿಲ್ಲ. ಏನಾದರೂ ಸಮ್ ಇಶ್ಯೂಸ್ ಇರುತ್ತಾ, ಮತ್ತು ಅದನ್ನು ತೆಗೆಯೋದು, ಮತ್ತೆ ರೀ ಅಪ್ಲೋಡ್ ಮಾಡೋದು, ರೀ ಎಡಿಟ್ ಮಾಡೋದು, ಮರೀ ಇದೇ ಆಗೋಗುತ್ತೆ. ಹಾಗಾಗಿ ನನಗೆ ಟೈಮ್ ಸಾಕಾಗ್ತಿಲ್ಲ, ನನಗೆ ಟೈಮ್ ಕೊಡೋಕ್ಕೆ ಆಗ್ತಾಯಿಲ್ಲ. ನಮ್ಮ ಮನೆಯವರು ತೀರಾ ಇಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ ಕಣಮ್ಮ, ಏನೋ ಎಷ್ಟಾಗುತ್ತೆ ಅಷ್ಟು ಮಾಡು, ಅದೇ ಅದ್ರ ಕಡೆನೇ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ಕೊಂಡು ನಿದ್ದೆಗೆಡಬೇಡ ಅಂತ ಬೆಳಗ್ಗೆ ಬೈತಾಯಿದ್ರು. 2:30 ತನಕ ಮಾಡ್ತಾ ಕೂತಿದೆಯಲ್ಲ ನೀನು ಮನುಷ್ಯನ, ನೀನು ಈಗ ಒಂದು ವಾರದಿಂದನೂ ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ಏನೂ ಇಲ್ಲ, ನೋಡ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು. ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಸತಿ ಏನು ಗೊತ್ತಾ, ಇದರಲ್ಲಿ ಫಿಲ್ಟ್ರ್ ಎಫೆಕ್ಟಿಂದ ಮಾತ್ರ ನಾನು ಚೆನ್ನಾಗಿ ಕಾಣಿಸ್ತಿರೋದು. ಅಷ್ಟು ಬಿಟ್ಟರೆ ನ್ಯಾಚುರಲಾಗಂತೂ ಅಯ್ಯೋ ವಿಕಾರ ಆಗೋಗ್ಬಿಟ್ಟಿದ್ದೀನಿ ಸದ್ಯಕ್ಕೂ. ಮುಂಚೆಲ್ಲ ಒಂಚೂರು ಫೇಸ್ ಪ್ಯಾಕ್ ಹಾಕೋದು ಅದು ಇದು ಮಾಡ್ತಿದ್ದೆ, ಈಗಂತೂ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಕೆಲಸನೇ ಆಗೋಗುತ್ತೆ, ಅವ್ನು ಸುಧಾರಿಸೋದೇ ಆಗೋಗುತ್ತೆ. ಹಂಗಾಗಿ ಏನು ಕಡೆನೂ ಗಮನ ಕೊಡ್ತಿಲ್ಲ. ನನಗೆ ನಾನು ಸ್ವಲ್ಪ ಟೈಮ್ ಕೊಟ್ಕೋಬೇಕು. ಮಂತು ಎಂಡಲ್ಲಿ ಮದುವೆ ಇದೆ, ಅಷ್ಟೊತ್ತಿಗಾರ ಒಂಚೂರು ಫೇಸ್ ಒಂಚೂರು ಕ್ಲಿಯರೆನ್ಸ್ ಮಾಡ್ಕೊಬೇಕು. ಬೇರೆ ಏನೇನು ಮಾಡೋಕ್ಕೋಗಲ್ಲ, ಅವೆಲ್ಲ ಫೇಶಿಯಲ್ ಗಿಶಿಯಲ್ ಏನೂ ಮಾಡ್ಸೋಕ್ಕೋಗಲ್ಲ. ಹೆಚ್ಚು ಅಂತಂದರೆ ನಾನು ಬ್ಲೀಚ್ ಹಾಕಿಸ್ತೀನಿ, ಅದನ್ನು ಬಿಟ್ಟರೆ ಇನ್ನೇನೂ ಮಾಡಿಸಲ್ಲ. ಹಿಂಗೆ ಏನಾದ್ರು ಹೋಮ್ ರೆಮಿಡಿ ಏನಾದ್ರು ಪ್ಯಾಕು ಗಿಕ್ಕು ಏನಾರು ಹಾಕತ್ತಿರ್ತೀನಿ. ಆ ಥರ ಎಲ್ಲ ಏನೂ ಮಾಡಿಸಿಲ್ಲ ನಾನು. ಅವಾಗಿಂದನೂ ಅಷ್ಟೇ, ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ ಅಷ್ಟೇ, ನಾನು ಯಾವುದೇ ಪ್ಯಾಕು ಗೀಕು ಏನೂ ಹಾಕ್ಸಲ್ಲ. ಹೆಚ್ಚು ಅಂತಂದರೆ ಬ್ಲೀಚ್ ಹಾಕಿಸ್ಬೋದು ಅಷ್ಟೇ. ಅದು ತುಂಬ ಇಂಪಾರ್ಟೆಂಟ್ ಫಂಕ್ಷನ್ ಇದ್ದರೆ ಮಾತ್ರ ಹಾಕ್ಸೋದಿಲ್ಲ ಅಂದರೆ ನಾನು ಏನೂ ಹಾಕ್ಸೋಕ್ಕೋಗಲ್ಲ. ನ್ಯಾಚುರಲಾಗಿ ಸ್ವಲ್ಪ ಕಪ್ಪಿದ್ದೀನಿ, ಆದರೂ ಓಕೆ, not bad. But ಇದರಲ್ಲಿ ಫೋಟೋದಲ್ಲಿ ವೀಡಿಯೋದಲ್ಲಿ ಕಾಣಿಸ್ತಿರೋದು ಬಂದ್ಬಿಟ್ಟು ಫಿಲ್ಟರ್ ಎಫೆಕ್ಟು. ನೀವು ಅಂದ್ಕೊಂಡಂಗೆ ಫೇಸ್ ಅಷ್ಟೊಂದು ಬ್ಯೂಟಿ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಹಂಗಂತ, ಏನೇ ಇಷ್ಟೊಂದು ಕಲರ್ ಆಗ್ಬಿಟ್ಟಿದ್ಯಾ ಅಂತ. ಅದು ಕಲರಲ್ಲ ಕಣ್ರಿ, ಅದು ಫಿಲ್ಟ್ರ್ ಎಫೆಕ್ಟ್ ಅಷ್ಟೇ, ಫೋನ್ ಹಂಗಿದೆ, ಕ್ಲಾರಿಟಿ ಚೆನ್ನಾಗಿದೆ, ಹಂಗಾಗಿ ಫಿಲ್ಟ್ರ್ ಎಫೆಕ್ಟ್ ಕಾಣಿಸ್ತಿರೋದು. ಅದನ್ನು ಬಿಟ್ಟರೆ ಯಾವುದೇ ರೀತಿ ನಾನು ಅಷ್ಟೊಂದು ಕಲರ್ ಆಗೋಕ್ಕೂ ಇಲ್ಲ, ಅಷ್ಟೊಂದಿನೆಲ್ಲ ಯೋಚನೆ ಮಾಡಬೇಡ್ರಿ ಅಂತ ಅಂತೀನಿ. ಏನೇ ಆಗಲಿ ಒಂಚೂರು ಫೇಸ್ ಕಡೆ ಒಂಚೂರು ಕಾನ್ಸಂಟ್ರೇಟ್ ಮಾಡಬೇಕು. ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ನನ್ನ ಮಗನ ಕಡೆ ಒಂದು, ನನ್ನ ಫೇಸ್ ಕಡೆ ಒಂದು ಕಾನ್ಸಂಟ್ರೇಟ್ ಮಾಡಬೇಕು. ಈಗ ಸದ್ಯಕ್ಕೆ ಕೆಲಸ ಮಾಡೋಕ್ಕೆ ಹೋಗೋಣ. ಫೋನ್ ಇಟ್ಕೊಂಬಿಟ್ರೆ ವೀಡಿಯೋ ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ಮಾತಾಡ್ತಾನೇ ಇರಬೇಕು ಅನಿಸುತ್ತೆ. ಮಾತಾಡಬೇಕಾಗಿ ಟಾಪಿಕ್ ಬಿಟ್ಟು ಮಾತಾಡದೇ ಇರೋ ಟಾಪಿಕ್ಕಿಗೆಲ್ಲ ಹೋಗ್ಬಿಡ್ತೀನಿ. ಸರಿ ಫ್ರೆಂಡ್ಸ್, ಆಯಿತು, ಒಂಚೂರು ಫ್ರಿಜ್ನ ಕ್ಲೀನ್ ಮಾಡ್ಕೊತೀನಿ. ಏನಾರು ಅರ್ಜೆಂಟ್ ಇತ್ತು ಅಂತ ಅಂದರೆ, ಹಿಂಗೆ ಏನಾರು ಸ್ಕೂಲಿಗೆ ಏನಾರು ಟೈಮ್ ಆಯಿತು ಅಂತ ಅಂದಾಗ ಪಟ ಪಟ ಅಂತ ತೆಗೆದು ನಾನು ಇಟ್ಟಿರೋ ಜಾಗದಿಂದ ಬೇರೆ ಕಡೆಗೆ ಹೋರ್ತವೆ ಅವು. ಹಾಗಾಗಿ ಕ್ಲೀನ್ ಮಾಡ್ಕೋಬೇಕು. ವಾರ ವಾರ ಏನೇನು ಸಂತೆ ಸಾಮಾನು ತರ್ತಿದ್ರಲ್ಲ, ಆವಾಗ ತರಕಾರಿನೆಲ್ಲ ತಂದಾಗ ಜೋಡಿಸ್ಕೊತ ಇದ್ದೆ. ಹೋದ ವಾರ ತರಕಾರಿ ತರೋಕ್ಕೆ ಹೋಗಿರಲಿಲ್ಲ ಸಂತೆಗೆ, ಹಾಗಾಗಿ ಈಗ ಒಂಚೂರು ಜೋಡಿಸ್ಕೋಬೇಕು. ಅಮ್ಮ ಊರಿಂದ ಸ್ವಲ್ಪ ತರಕಾರಿನ ಕೊಟ್ಟು ಕಳ್ಸೈತೆ, ಅವನ್ನೆಲ್ಲ ಇಟ್ಕೋಬೇಕು, ಕ್ಲೀನ್ ಮಾಡಬೇಕು. ನನ್ನ ಮಗ ಎದ್ದೇಳೋ ಅಷ್ಟೊತ್ತಿಗೆ ಈಗ ಅವ್ನು ಎದ್ದೇಳೋ ಟೈಮಿಂಗ್ಸು, ಈಗ ಕ್ಲೀನ್ ಮಾಡೋಕೆ ಕುತ್ಕೊಂಡ್ರೆ ಅವ್ನು ಎದ್ಬಿಡ್ತಾನೆ. ಅವ್ನು ಎದ್ದಾಗ ಏನಾರ ಕ್ಲೀನ್ ಮಾಡ್ತು ಅಂತ ಅಂದರೆ ಎಲ್ಲ ಗಜಿಬಿಜಿ ಮಾಡಾಕ್ಬಿಡ್ತಾನೆ. ಅದಕ್ಕೆ ಆವಾಗಲೇ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಆಗಲೇ ಇಲ್ಲ. ಎಷ್ಟೊತ್ತು ಟೈಮ್ ಆಗೇ ಹೋಗುತ್ತೆ, ಎಷ್ಟು ಬೇಗಪ್ಪ ಟೈಮ್ ಆಗುತ್ತೆ ಅಂತ ಅನ್ನಿಸ್ಬಿಡುತ್ತೆ. ಕ್ಲೀನ್ ಮಾಡಾದಮೇಲೆ ನನ್ನ ಫ್ರಿಜ್ಜು ಹೆಂಗಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಕ್ಲೀನ್ ಮಾಡ್ತಾ ತುಂಬ ಟೈಮ್ ಆಗೋಯಿತು. ಇಲ್ಲಿ ಮೇಲ್ಗಡೆ ಗರಂ ಮಸಾಲೆ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಸುಣ್ಣ, ಏಲಕ್ಕಿ ಬಾಕ್ಸು ಮತ್ತು ಅಡಿಕೆ ಬಾಕ್ಸ್ನ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲೊಂದು ಸ್ಟೆಪ್ ಇತ್ತು, ನನ್ನ ಮಗಳು ಮಿಸ್ಸಾಗಿ ಅದು ಒಡೆದೋಗ್ಬಿಡ್ತು. ಮಿಸ್ಸಾಗಿ ಹಿಂಗೆ ಹತ್ತಕ್ಕೆ ಅಂತ ಹೋದ್ಲು, ಅದು ಒಡೆದೋಯ್ತು. ಇನ್ನು ಇಲ್ಲಿ ಕವರಲ್ಲಿ ಸ್ವಲ್ಪ ಹೂನ ಇಟ್ಕೊಂಡಿರ್ತೀನಿ. ಇನ್ನು ಚಿಕ್ಕ ಬಾಟ್ಲಲ್ಲಿ ಗೋಮೂತ್ರನ ಇಟ್ಕೊಂಡಿರ್ತೀನಿ. ಆ್ಯಂಡ್ ಸ್ವಲ್ಪ ನೇಲ್ ಪಾಲಿಶು ಕೂಡ ಇಟ್ಕೊಂಡಿರ್ತೀನಿ ಇಲ್ಲೇ. ಇನ್ನು ಮಿಕ್ಕಿರೋ ಕಾಳನ್ನೆಲ್ಲ ನಾನು ಈ ಥರ ಬಾಕ್ಸಿಗೆ ಇಟ್ಕೊಬಿಡ್ತೀನಿ. ಯಾಕೆ ಅಂತ ಅಂದರೆ ನಾನು ಸ್ವಲ್ಪ ನಿಧಾನ ಬಳಸೋದು, ಹಾಗಾಗಿ ನಾನು ಫ್ರಿಜ್ಜಿಗೆ ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಇನ್ನು ಈ ಕಡೆ ಈ ಥರ ಸ್ಟೋರೇಜ್ನ ಬಾಕ್ಸ್ನ ತಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ತೊಳೆದಿಟ್ಟಿದ್ದೀನಿ. ತರಕಾರಿ ಎಲ್ಲ ಖಾಲಿ ಆಗೈತೆ. ಈ ವಾರ ಸಂತೆಗೆ ಹೋಗಿರ್ಲಿಲ್ವಲ್ಲ, ಹಂಗಾಗಿ ತರಕಾರಿ ಏನೂ ಇಲ್ಲ. ಇದು ಊರಿಂದ ಅಮ್ಮ ಕೊಟ್ಟು ಕಳಿಸಿದ್ದು. ಸೊ ಹಂಗಾಗಿ ಒಂದು ಬುಟ್ಟಿಲಿ ಇಟ್ಟಿದ್ದೀನಿ, ನಾಳೆ ತರಕಾರಿ ತಂದಾಗ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಒಂದು ಬಾಕ್ಸಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಇಲ್ಲಿ ಆ ಬಾಕ್ಸಿಗೆ ತುಂಬಿಟ್ಟಿದ್ನಲ್ಲ ನೋಡಿ ಕಾಳು, ಅದರಲ್ಲೆಲ್ಲ ತುಂಬಿ ಮಿಕ್ಕಿರೋ ಕಾಳನ್ನ ಇಲ್ಲಿ ಇಟ್ಕೊಂಡಿರ್ತೀನಿ. ಸೊ ಯಾವುದನ್ನು ಕೂಡ ಹುಳ ಆಗಕ್ಕೆ ಬಿಡಲ್ಲ. ಮತ್ತು ಕ್ಲೀನ್ ಮಾಡ್ತೀನಿ ಅಂತ ಅಂದಾಗ ನಾನು ಕಂಪ್ಲೀಟಾಗಿ ಮಾಡಿಬಿಡ್ಬೇಕು, ಅರ್ಧಂಬರ್ಧ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ವಾಟರ್ಫಾಲ್ ಇರೋ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊಂಡೆ. ಮತ್ತು ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಿದಾವಲ್ಲ, ಇವನ್ನ ಯಾವನ್ನೂ ತೆಗಿಯೋಕ್ಕೆ ಹೋಗಲಿಲ್ಲ. ಈಗ ಹಬ್ಬದಲ್ಲೆಲ್ಲ ತೊಳೆದಿಟ್ಟಿದ್ದು. ಸೊ ಹಂಗಾಗಿ ಅವನ್ನ ಯಾವನ್ನೂ ಮುಟ್ಟಕ್ಕೆ ಹೋಗಲ್ಲ. ಇನ್ನೆಲ್ಲ ಫುಲ್ಲು ಇದರಲ್ಲೆಲ್ಲ ಪಾತ್ರೆಗಳಿದ್ದಾವೆ. ಇನ್ನು ಇಲ್ಲೊಂಚೂರು ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಂಡೆ. ಇಲ್ಲೂ TV cabin ಹತ್ರನೂ ಅಷ್ಟೇ, ಮತ್ತು ಆಮೇಲೆ ದೇವ್ರ ಮನೆ ಕ್ಯಾಬಿನ್ ಹತ್ರನೂ ಅಷ್ಟೇ, ಇನ್ನೆಲ್ಲ ವಾಟರ್ಫಾಲೆಲ್ಲ ಕ್ಲೀನ್ ಮಾಡ್ಕೊಂಡೆ. ಟೈಮ್ ಆಗಿದೆ ಗೊತ್ತಾಗಲ್ಲ ಫ್ರೆಂಡ್ಸ್. ಒಂದು ಸಲ ನಾನು ಕ್ಲೀನ್ ಮಾಡೋಕೆ ಕುತ್ಕೊಂಡೆ ಅಂದರೆ ಒಂದು ಹೋಲ್ಸೇಲಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಬಿಡ್ತೀನಿ. ಟೈಮ್ ಬಂದ್ಬಿಟ್ಟು 8 ಗಂಟೆ ಆಯಿತು. ಇನ್ನು ಮಿಕ್ಕಿರೋ ಕೆಲಸ ಅಂತ ಅಂದರೆ ಸ್ವಲ್ಪ ಜಾಡಿಗಳ್ನ ವಾಶ್ ಮಾಡಬೇಕಾಗಿತ್ತು, ಇವನು ಕೂಡ ವಾಶ್ ಮಾಡಿದೆ. ಅದಕ್ಕೂ ಕೂಡ ಸಾಲ್ಟೆಲ್ಲ ತುಂಬಿಟ್ಟು, ಇನ್ನೊಂದು ಖಾಲಿ ಇತ್ತಲ್ಲ, ಅದಕ್ಕೆ ಖಾಲಿ ಇರೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಬಬ್ಲದೊಂದು ಲಾಲಿಪಾಪ್ ಇತ್ತು, ಅದನ್ನು ಅದ್ರೊಳಗೆ ಹಾಕಿಟ್ಟಿದ್ದೀನಿ. ನೋಡೋಣ, ದಪ್ಪ ಉಪ್ಪೇನಾದ್ರು ತಂತು ಅಂತಂದರೆ ಅದನ್ನು ಅದ್ರೊಳಗೆ ಹಾಕ್ಕೋತೀನಿ.
ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡೋಕ್ಕಲ್ವ. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇದೆಲ್ಲ ತೆಕ್ಕೊಂಡೆ, ಸ್ವಲ್ಪ ಮಿಕ್ಸಿ ಎಲ್ಲ ಒರೆಸ್ಬಿಟ್ಟು ಫೈನಲಿ ಕೆಲಸ ಮುಗೀತು. ರಾತ್ರಿ ಸ್ವಲ್ಪ ಜೀರಿಗೆ ನೀರಾಗ ನೆನಾಕಕ್ಕೆ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಸಾಂಬಾರು, ಸ್ವಲ್ಪ ರೈಸ್ ಇತ್ತು. ನನ್ನ ಮಗಳು ಪಾಲಿಂದು ರೈಸ್ ಎಲ್ಲ ಹಂಗೆ ಕೂತೈತೆ. ಇನ್ನು ಈ ಕಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ಕೆಲಸ ಮುಗೀತು ಅಡುಗೆ ಮನೆದು. ಇವತ್ತಿನ ಈ ಚಿಕ್ಕ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನೀವು ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ತು ಅಂತ ಅಂದರೆ ನಾನು ಮಾಡೋ ಎಲ್ಲ ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮ್ಮವರೆಗೂ ಬಂದು ತಲುಪುತ್ತೆ. ಆ್ಯಂಡ್ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು. ಹೊರಗಡೆ ಸಿಕ್ಕಾಪಟ್ಟೆ ಮಿಂಚುತ್ತಾ ಇದೆ. I think ಮಳೆ ಬರುತ್ತೆ ಅಂತ ಕಾಣುತ್ತೆ. ನೋಡಿ ಎಷ್ಟು ಮಿಂಚುತ್ತಾ ಇದೆ ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.